ನಾವೆಲ್ಲರೂ ಕೂಡ ಪಕ್ಷದಲ್ಲಿ ಕಾರ್ಯ ಕಾರ್ಯಕಾರಿ ಸಮಿತಿಯನ್ನು ರಚನೆ ಮಾಡಿದ್ದೇವೆ. ಕುಮಾರಸ್ವಾಮಿಯವರ ರಾಜ್ಯಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಎಲ್ಲ ಕಾರ್ಯಾಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಕಾರ್ಯದರ್ಶಿಗಳು ಹಾಗೂ ಎಲ್ಲ ನಮ್ಮ ಕಾರ್ಯಾಧ್ಯಕ್ಷರು ಐದು ಜನ, ಹಿರಿಯ ಉಪಾಧ್ಯಕ್ಷರು ನಾಲ್ಕು ಜನ, ಉಪಾಧ್ಯಕ್ಷರು ಏಳು ಜನ, ಮಹಾಪ್ರಧಾನ ಕಾರ್ಯದರ್ಶಿಗಳು ಒಂದು, ನಾಡಗೌಡರು ಖಜಾಂಚಿಯವರು ಒಂದು, ಪ್ರಧಾನ ಕಾರ್ಯದರ್ಶಿಗಳು ಹತ್ತು, ಕಾರ್ಯದರ್ಶಿಗಳು ಹತ್ತು. ಈ ರೀತಿ ರಾಜ್ಯಾದ್ಯಂತ ಅನೌನ್ಸ್ ಮಾಡಿದೆ. ಮತ್ತು ಇಪ್ಪತ್ತೆಂಟು ಲೋಕಸಭಾ ಚುನಾವಣೆಗಳು ಕೂಡ ಉಸ್ತುವಾರಿಗಳನ್ನು ಕೂಡ ನಾವು ನೇಮಕ ಮಾಡಿದ್ದೇವೆ. ನಾವೆಲ್ಲರೂ ಕೂಡ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಸಜ್ಜಾಗ್ತಕ್ಕಂಥದ್ದನ್ನು ನಮ್ಮ ಪಕ್ಷದ ವತಿಯಿಂದ ರಾಜ್ಯ ಮಟ್ಟದ ಸಭೆಯನ್ನು ಕರೆದು ನಿರ್ಣಯ ಮಾಡಿ ಜವಾಬ್ದಾರಿಗಳನ್ನು ಹಂಚಿಕೆ ಮಾಡಿದ್ದೇವೆ. ಅವರೆಲ್ಲರೂ ಕೂಡ ಕಾರ್ಯೋನ್ಮುಖರಾಗಿದ್ದಾರೆ. ನಾವು ರಾಜ್ಯಾದ್ಯಂತ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಭಾರತೀಯ ಜನತಾ ಪಕ್ಷದ ಜೊತೆಗೂಡಿ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಕೂಡ ಗೆಲ್ಲಲಿಕ್ಕೆ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಗೆಲ್ತೇವೆ ಅಂತಕ್ಕಂಥ ವಿಷಯವನ್ನು ನಾನು ಈ ಸಂದರ್ಭದಲ್ಲಿ ತಮಗೆಲ್ಲರೂ ಕೂಡ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಅಂದ್ರೆ ನೀವು ಎಲೆಕ್ಷನ್ ಎಲೆಕ್ಷನ್ ಟೈಮ್ಗಷ್ಟೇ ನಿಮ್ಮ ನಾ- ಏನು ಅಡ್ಡಾಟ, ಸಂಚಾರ, ಮೀಟಿಂಗು ಸೀಮಿತನಾ ಏನು?
ಈಗಾಗಲೇ ನಿಮಗೆ ಗೊತ್ತಿರೋ ರೀತಿ ಒಂದು ರೌಂಡು ಪಕ್ಷದ ಕಾರ್ಯಕ್ರಮವನ್ನು ಮಾಡಿ ಹೋಗಿದ್ವಿ. ಈಗ ಮತ್ತೆ ಚುನಾವಣಾ ಸಂದರ್ಭದಲ್ಲಿ ಮಾತ್ರ ಅಲ್ಲ, ಎಲ್ಲ ಸಂದರ್ಭಗಳಲ್ಲೂ ಕೂಡ ಎಲ್ಲ ಕಮಿಟಿಗಳನ್ನು, ತಾಲೂಕು ಮಟ್ಟದ ಘಟಕಗಳನ್ನು ರಚನೆ ಮಾಡ್ತೇವೆ. ಪ್ರತಿನಿತ್ಯ ಪಕ್ಷದ ಚಟುವಟಿಕೆಗಳನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ.
ಅಲ್ಲ, ಹೋದ ಎಲೆಕ್ಷನ್, ವಿಧಾನಸಭೆ ಎಲೆಕ್ಷನ್ ಬಿಟ್ರೆ ನೆಕ್ಸ್ಟ್ ಕಾಣಿಸ್ತಾ ಇರೋದು ನಿಮ್ ಲೀಡರ್ಸ್ ಕಾಣಿಸ್ತಾ ಇರೋದು ಈಗ.
ಇಲ್ಲ, ಹೋದ ವಿಧಾನಸಭಾ ಎಲೆಕ್ಷನ್ ಆದಮೇಲೆ ಈಗ ನಾವು ಒಂದು ಆರು ತಿಂಗಳ ಆರು ತಿಂಗಳಲ್ಲಿ ಮೂ ಮೂರ್ನಾಲ್ಕು ತಿಂಗಳಲ್ಲಿ ಬಂದು ನಾನು ಕಾ ನಾನು ಕೋರ್ ಕಮಿಟಿ ಅಧ್ಯಕ್ಷ ಆದಮೇಲೆ ಸಮಾವೇಶಗಳನ್ನು ಎಲ್ಲ ಜಿಲ್ಲಾ ಮಟ್ಟದಲ್ಲೂ ಕೂಡ ಪ್ರಾರಂಭ ಮಾಡಿದ್ದೇವೆ.
ಈಗ ಎಷ್ಟು ಕ್ಷೇತ್ರಗಳಲ್ಲಿ ನಿಮ್ಮ ಕ್ಯಾಂಡಿಡೇಟ್ ನಿಲ್ಲಿಸಬೇಕಂತ ಬೇಡಿಕೆ ಇದೆ ತಮ್ಮದು?
ಬಿಜೆಪಿ.
ಎಷ್ಟು ಲೋಕಸಭಾ ಕ್ಷೇತ್ರಗಳಲ್ಲಿ ತಮ್ಮ ಬೇಡಿಕೆ ಇದೆ?
ನಮ್ಮ ಪಕ್ಷ.